Audio Jungle.
ನೀರಿನೊಂದಿಗೆ ಉದ್ಘಾಟಿಸಬೇಕಂತ ಕೇಳ್ಕೊಂತೀನಿ. ಜೋರಾಗಿ ಚಪ್ಪಾಳೆ ತಟ್ಟಿ, ಜೋರಾಗಿ ಚಪ್ಪಾಳೆ ತಟ್ಟಿ.
ಔಟ ಕೆಳಗ್ ಬಿಡಿ.
ನೋಡಿ, ಈ ಒಂದು ನಮ್ಮ ಒಂದು ಹತ್ತನೇ ವರ್ಷದ ವಾರ್ಷಿಕೋತ್ಸವವಾಗಿ ಇಬ್ಬರನ್ನ ಆಯ್ಕೆ ಮಾಡಿದ್ವಿ. ಇನ್ನೊಬ್ರು ಜಯಣ್ಣ ಅಂತ ಬರ್ತಾರೆ, ಅವ್ರಿಗೆ ಕಾರ್ಮಿಕ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ವಿ. ಚಿತ್ರದುರ್ಗದಲ್ಲಿ ಅವ್ರಿಗೆ ಒಳ್ಳೆ ಕಾರ್ಯಕ್ರಮ ಮಾಡಿ ಅಲ್ಲಿ ನೆರವೇರಿಸ್ಕೊಡ್ತೀವಿ. ಈ ಒಂದು ಉದ್ಘಾಟನೆ ಮಾಡಿ ಮತ್ತೆ ಅಧ್ಯಕ್ಷರಿಗೆ ಹಸ್ತಾಂತರ ಮಾಡಿದಂದ್ರೆ ಸ್ವಾಮೀಜಿಗೆ ತುಂಬಾ ಅಭಿನಂದನೆಗಳನ್ನ ಸಲ್ಲಿಸುತ್ತಿದ್ದೇವೆ. ಜೋರಾಗಿ ಚಪ್ಪಾಳೆ ತಟ್ಟಿ. ಓಕೆ ಸ್ವಾಮೀಜಿಗೆ ದಯವಿಟ್ಟು ನಮ್ಗೆ ಚಪ್ಪಾಳೆ ನೋಡಿ, ಇವತ್ತು ಬೌದ್ಧರು ಸೇರಿದಂಗ ಆಗ್ತಾ ಇದೆ. ನೀವು ಜೋರಾಗಿ ಚಪ್ಪಾಳೆ ತಟ್ಟಿ. ಸುಳ್ಳು ಹೇಳಂಗಿಲ್ಲ, ಮೋಸ ಮಾಡಂಗಿಲ್ಲ, ಸ್ವಾಮೀಜಿಗಳಾಗ್ಲೇ ಹೇಳೋದು. ಜೋರಾಗಿ ಚಪ್ಪಾಳೆ. ಅದೇ ರೀತಿ ನಮ್ಮ ಮುತ್ತಣ್ಣವ್ರಿಗೊಂದು ಹಾಕಿ ಸ್ವಾಮೀಜಿ, ನಮ್ಮ ಲೋಕೇಶ್ ಅಣ್ಣವ್ರಿಗೆ ಹಾಕಿ ಒಂದು. ನೀವು ಆಶೀರ್ವಾದ ಮಾಡೋಕ್ಕೋಸ್ಕರ ಬುದ್ಧನ ಐದು ಕಲರ್ ಹಾಕಿದೀವಿ ಅಂದ್ರೆ ನಮ್ಮ ಶಾಲುವಲ್ಲಿ. ನಮ್ಮ ಭೀಮಾಶಂಕರ್ ಸಾಹೇಬ್ರಿಗೊಂದು ಹಾಕಿ, ನಮ್ಮ ಇವ್ರಿಗೊಂದು ಹಾಕಿ. ಕೊಡಿ ಕೊಡಿ, ನೀವು ಶಾಲು ಕೊಡಿ, ಸ್ವಾಮೀಜಿ ಕೈ ಕೊಡಿ. ಸ್ವಾಮೀಜಿ ಕೈ ಯಾವತ್ತೂ ಅಟ್ಯಾಕ್ ಮಾಡ್ಬೇಡ್ರಿ ನೀವು. ಇಲ್ಲಿ ನಮ್ಮ ರಾಜಶೇಖರ್ ಸಾಹೇಬ್ರಿಗೊಂದು ಹಾಕಿ,
ತರ ಏನ್ ಗ್ರಂಥಗಳನ್ನು ಅರ್ದು ತುಂಬಿಟ್ಟವ್ರಿಗೆ.
ಇಲ್ಲಿ ನಮ್ಮ ಲಿಂಗರಾಜ್ ಅವ್ರಿಗೊಂದು ಹಾಕಿ ಸ್ವಾಮೀಜಿ.
ಮೀಸಲಾತಿಯನ್ನ, ಮಾದಿಗರ ಮೀಸಲಾತಿ ಎಲ್ಲೆಲ್ಲಿ ಕಬ್ಜಾ ಮಾಡ್ತಾರೆ, ದಲಿತ ವಲಯರ ಮೀಸಲಾತಿ
ಓಕೆ ಸ್ವಾಮೀಜಿ, ತುಂಬಾ ಕುತ್ಕೊಳ್ರಿ ಎಲ್ಲ.
ಎಲ್ಲ ಅನ್ಯಾಯ ಆಗ್ತದೆ ಅನ್ನೋದನ್ನ ನಿಮ್ಮೊಬ್ಬರಿಗೆ ಗೊತ್ತಿರೋದು.
ಜೈ ಭೀಮ್. ಆತ್ಮೀಯ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ನಮಸ್ಕಾರ. ಇವತ್ತು ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಹತ್ತನೇ ವಾರ್ಷಿಕ ಉತ್ಸವದ ಕಾರ್ಯಕ್ರಮಕ್ಕೆ ಹಾಗೂ
ಕಲ್ಲು ಕಂಡು ಅಲ್ಲೇ ಇದ್ರು ನಿನ್ ಬೆಟ್ಟದ ಕಲ್ಲು ಹೊರೆ ಕೊಡಪ್ಪ, ನಿನ್ ಬೆಟ್ಟ ದೊಡ್ಡದ್ ಮಾಡ್ಕೊಂತೀವಿ, ಅವ ಅವಕಾಶ ಮಾಡ್ಕೊಟ್ಟಿದ್ವಿ, ಬೆಳ್ಕೊಂತ ಅಂತ ಹೇಳ್ಬಿಟ್ಟು ಬೆಳಿಬೇಕಷ್ಟೇ. ಈಗ ನಮ್ಮ ಸುಬ್ಬಣ್ಣವ್ರ ಬಗ್ಗೆ
ಓಕೆ, ಬನ್ನಿ.
B R Muniraju Paris.
okay.
ಹಾಗೂ ಶ್ರೀಯುತ ಸರವಣ ಅವ್ರಿಗೂ
ಹಾಗೆ.
ಹಾಗೂ
ಲೇಟಾಗಿ ಬಂದ್ರು ಗೌರವ ನಮಗೆ.
ಬನ್ನಿ ಸರ್, ಕೈ.
ಲೇಟ್ ಆಗಿ ಬಂದಾಗ ಲೇಟೆಸ್ಟ್ ಕೊಟ್ಟಿದ್ದೀವಿ ನೋಡಿ.
Thank you.
ಬೋಲೋ, ಐಸೆ ಬೋಲೋ, ಜೈ ಭೀಮ್.
ಏ, ಅಧ್ಯಕ್ಷರಿಗೆ ಇನ್ನು ಶಾಲು ಹಾರಾಲ್ ಹಾಕಿ ನೋಡ್ರಾ? ಅಣ್ಣ, ಮುತ್ತಣ ಬಾಣ, ಅವ್ರಿಗೆ ಏನ್ ಕೊಡೋದು?
ಅಯ್ಯೋ ಯಾಕಣ್ಣ ಪಾಪ ಮಾಡ್ಕೊಬಿಟ್ಟಾರೆ.
ಜೈ ಜೈ ಭೀಮ್, ಜೈ ಭೀಮ್. ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಎಲ್ಲ ಪರಮ ಪೂಜ್ಯರಿಗೆ ಮದುವೆ.
ಈ ಕಡೆ, ಈ ಕಡೆ, ಈ ಕಡೆ ನೋಡಿ.
ಹಾಗೂ ಡಾಕ್ಟರ್ ಲೋಕೇಶ್ ಅಣ್ಣನವ್ರಿಗೂ ಸ್ವಾಗತ ಬಯಸೋಣ. ಡಾಕ್ಟರ್ ಲೋಕೇಶ್ ಅಣ್ಣನವ್ರಿಗೂ ಸ್ವಾಗತ ಬಯಸೋಣ. ಹಾಗೂ
ನಮ್ಮೆಲ್ಲರ ಜೊತೆ ಕೈ ಜೋಡಿಸಿದ್ದಾರೆ ಅಂದ್ರೆ ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಅವ್ರಿಗೆ. ಪ್ರತಿಯೊಂದು ದಲಿತ ಕಾರ್ಯಕ್ರಮಗಳಿಗೂ ಕೂಡ ತಾನೂ ಒಬ್ಬ ಇರ್ತಾರೆ. ಇಂಥ ಒಬ್ಬ ಬಾಲಕೃಷ್ಣ ನಮ್ಮ ಸಹೋದರ ನಮ್ ಜೊತೆ ಇರ್ತಾರೆ ಅಂದ್ರೆ ಅದೇ ದೊಡ್ಡ ವಿಷಯ. ಅವರು ಇನ್ನಷ್ಟು ಕಾಲ ಮೊನ್ನೆ ಒಳ ಮೀಸಲಾತಿ ವಿಚಾರ ಬಂದಾಗ ಅವ್ರ ಕಾಲನ್ನೇ ಮುರ್ಕೊಂಡಿದ್ದಾರೆ. ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದುವರೆಯಲ್ಲಿ ನಮ್ಮ ಪರವಾಗಿ ಇರ್ತಕ್ಕಂಥವ್ರು ಅವ್ರು ಈ ಕಾರ್ಯಕ್ರಮ ಬಂದಿದ್ದಾರೆ.
ಸರ್, ಈ ಕಡೆ ಮುನ್ರಾಜ ಸರ್.
ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರನ್ನ ಅಭಿನಂದಿಸಬೇಕು.
ನಗಿರಿ ಸ್ವಲ್ಪ, ಒಬ್ರು ನಗಿತಾ ಇಲ್ಲ ಸ್ಟೇಜ್ ಅಲ್ಲಿ ಇರೋರು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಹಿಂದೆ ಇರೋರು ನಮ್ ಪ್ರೋತ್ಸಾಹ ಕೊಡ್ತಾ ಇಲ್ಲ ನೋಡಿ.
ಆಯ್ತು.
ಇಲ್ಲೊಂದು ಸೀಟ್ ಕೊಡಪ್ಪ ನಮ್ಮ ಸಾಹೇಬ್ರಿಗೆ. ಎಲ್ಲಿ ಸರ್? ಇರಿ, ಇರಿ. ಜೈ ಭೀಮ್, ಜೈ ಭೀಮ್, ಜೈ ಅಂಬೇಡ್ಕರ್.
ಎಲ್ಲ ಗಣ್ಯರಿಗೂ ನಮ್ಮ ಭೀಮ ವಂದನೆ ಸಲ್ಲಿಸ್ತಾ ಇದ್ದೀನಿ.
ಹತ್ತು ನಿಮಿಷ ಮುಗಿಸ್ತೀವಿ.
ಇಲ್ಲಿಗೆ ಬರಬೇಕಂತ ಉದ್ದೇಶ ಏನಂದ್ರೆ, ನಮ್ಮ ಬ್ರದರ್ ಮುನ್ರಾಜ್ ಅವರು ನನಗೆ ಸುಮಾರು ಒಂದು ವರ್ಷದಿಂದನೇ ಇಲ್ಲ ನೀನು ಬೆಳಿಬೇಕು, ನಂತ ಸೇವೆ ಪ್ರತಿ ವರ್ಷ ನೂರ ಒಂದು ಜೋಡಿ ಮದುವೆ ಮಾಡ್ಕೊ ಬರ್ತಾ ಇದ್ದೀನಿ. ಇಲ್ಲಿದ್ದಾನೆ.
ಆತ್ಮೀಯ ನನ್ನ ಸಮುದಾಯದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಮೊದಲನೇದಾಗಿ ಜೈ ಭೀಮ್ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಾವೆಲ್ಲರೂ ಒಂದ್ಸಾರಿ ಒಟ್ಟಾಗಿ ಸೇರಿ ಜೈ ಭೀಮ್ ಹೇಳೋಣ. ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
ಆತ್ಮೀಯ ಬಂಧುಗಳೇ, ಆಗ್ಲೇ ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಗಿಡಕ್ಕೆ ನೀರು ಹಾಕಿದ ತಕ್ಷಣ ನಮಗೆ ಮಾತನಾಡಕ್ ಕೊಟ್ರು ಅಂತ ಹೇಳ್ಬಿಟ್ಟು. ಈ ಒಂದು ಸಂಘಟನೆ ಉದ್ದೇಶ ಏನಂದ್ರೆ, ಇದುವರೆಗೂ ಮಾತಾಡಿದಂತ ಎಲ್ಲಾ ಗಣ್ಯರು ಸೇರಿ ಹೇಳಿದ್ದು ಒಂದೇ, ನಾವು ಬೆಳಿಬೇಕು, ನಾವು ಮುಂದೆ ಬರಬೇಕು, ನಮ್ಮ ಸಂ ನಮ್ಮ ಸಮುದಾಯ ಹಿಂದೆ ಬಿದ್ದಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವೆಲ್ಲರೂ ಒಂದು ತೀರ್ಮಾನ.
ಏನು ಸಾಧನೆ ಮಾಡೋಕ್ಕಾಗಲ್ಲ. ಇವತ್ತು ನೋಡಿ, ನಾವು ಸಮಯಕ್ಕೆ ಮೇಡಮ್ ಈ ಕಡೆ ನೋಡಿ ಬಿಡಿ, ಆಮೇಲೆ ಮಾತಾಡಿ. ಸಮಯಕ್ಕೆ ನಾವು ಯಾವಾಗ ನಾವು ಬೆಲೆ ಕೊಡ್ತೀವೋ ಆವಾಗ ನಾವು ಮೈಂಡನ್ನು ಪರಿವರ್ತನೆ ಮಾಡ್ಕೊಂತೀವಿ. ಇಲ್ಲ ಅಂದ್ರೆ ಬೆಳೆ ಬೆಳೀತಾ ಇರ್ತಾನೆ, ಬೆಳೀದ ಬೆಳೆದಿರಲ್ಲ. ಇದೊಂದು ಯಾವತ್ತು ನಂತ ಮನುಷ್ಯ ಇದನ್ನ ಯಾವಾಗ ನಾವು ಮೈಂಡ್ ಗುಡ್ಸ್ಕೊಂತೀರೋ ಅವತ್ತು ನಾವು ಬುದ್ಧಿವಂತರಾಗ್ತೀವಿ. ಮತ್ತೊಂದು ವಿಚಾರ ತಮ್ಗೆಲ್ಲ ಹೇಳ್ಬೇಕು, ದಯವಿಟ್ಟು ಡಿಸ್ಟರ್ಬ್ ಮಾತ್ರ ಮಾಡಕೊಡಿ. ಪ್ರವೀಣ್ ಸರ್ ಕುತ್ಕೊಳ್ಳಿ, ಡಿಸ್ಟರ್ಬ್ ಮಾಡಬಾರ್ದು ನನಗೆ. ಐದೇ ಜನ ನೀಟಾಗಿ ಕೇಳ್ಕೊಬೇಕು. ಯಾಕಂದ್ರೆ ನಾವ್ ಯಾಕೆ ಈ ತರ ನಾವು ಈ, ಈ ಕೆಲವ್ರು ಅನ್ಕೊಂತಾರೆ ಬೈತಾ ಇರ್ತಾರೆ ಬೈತಾ ಇರ್ತಾರೆ. ನಾ ಬೈತಿಲ್ಲ ಅಂದ್ರೆ ನೀವು ಕಲಿಯೋದೇ ಇಲ್ಲ. ಬೈದವ್ರು ಯಾವ್ದು ಬೈಸ್ಕೊಂಡಿರ್ತಾರೆ ಅವ್ರ ಕೆಲಸ ಕಲಿಯೇ ಕಲಿತಾರೆ, ವಿಚಾರಗಳು ಇದು ಮಾಡೇ ಮಾಡ್ತಾರೆ. ಗೊತ್ತಾಯ್ತಾ? ಏನೇ ನಾವ್ ಇದು ಮಾಡ್ಬೇಕಾದ್ರೂ ಈಗ ನಾವೇನಕ್ಕೆ ಈ ತರ ಪಾಪ್ಯುಲರ್ ಆಗ್ತಾ ಇರ್ತೀವಿ, ನಾವ್ ಏನಕ್ಕೆ ನಾವು ಈ ತರ ಡೆವಲಪ್ಮೆಂಟ್ ಆಗ್ತಾ ಇರ್ತೀವಿ, ನಾವು ಯಾಕೆ ನಾವು ಈ ತರ ಒಂದು ಸಮಯನ ಕೂಡಿಸ್ಕೊಂಡು ಇವತ್ತು ಯಾವ ಟಿವಿಗಳಲ್ಲಿ ಯಾವ ಚಾನೆಲ್ಗಳಲ್ಲಿ ದಿನನಿತ್ಯ ನಾವ್ ಏನಕ್ಕೆ ಈ ತರ ಬರ್ತಾ ಇದ್ದೀವಿ, ನಾವು ಮಾಡೋ ಕೆಲಸಕ್ಕೆ ನಾವು ತೋರಿಸ್ತಾ ಇದ್ದೀವಿ. ಕೆಲವರು ನಿಮ್ಮನ್ನ ಕಾಲೆಳಕ್ಕೆ ನೋಡ್ತಾ ಇರ್ತಾರೆ, ಇನ್ನು ನಿಮ್ಮನ್ನ ಯಾಮರ್ಸ್ಕೊಂಡು ತಿನ್ನಕ್ಕೆ ನೋಡ್ತಾ ಇರ್ತಾರೆ ಅಂತ ಯಾವ್ದಕ್ಕೂ ಇದು ಮಾಡಕ್ ಹೋಗ್ಬೇಡಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಚಾರ ಒಂದು ನೋಡಿ, ನಾವು ಇಲ್ಲಿ ನಾವು ಮಾತಾಡ್ತಾ ಇರ್ತೀವಿ, ಇಲ್ಲಿ ನಾವು ಮೈಂಡ್ ಬಿಟ್ಬಿಟ್ಟು ದೇವರಹಳ್ಳಿ ಕಡೆ ಯೋಚನೆ ಮಾಡ್ಕೊಂಡು ನಾವು ಇನ್ನೊಬ್ಬರು ಏನಪ್ಪ ಜನನೇ ಬಂದಿಲ್ಲ ಇಷ್ಟು, ಎಲ್ಲಿ ಹೋದ್ರೆ ಆ ಮೈಂಡ್ಗಳು ಹಾಕೋಣಕ್ಕೆ ಹೋಗ್ಬಾರ್ದು. ನೀವು ನೀವು ಬೆಳೆಯಬೇಕು ಸಾಕು. ಇವತ್ತು ಪಾಠ ಮಾಡ್ಬೇಕಾದ್ರೆ ಮಾಸ್ಟರ್ಗಳು ಅಟೆಂಡೆನ್ಸ್ಗಳಾಗ್ತಾ ಇರ್ತಾರೆ, ಲಿಸ್ಟ್ ಬರ್ಬೇಕಾಗ್ತದೆ, ಅವ್ರು ಬಂದಿರೋ ಆಬ್ಸೆಂಟ್ ಆಗ್ತಾರೆ, ಬೇರೆ ನೋಡ್ತಾರೆ.
ನೋಡಿದ್ರ ಫಿಲ್ಮ್ ನೋಡಿದ್ರ?
ನೋಡಿ.
I am the producer. ಆ ಫಿಲ್ಮ್ ಮಾಡಿದವನು ನಾನು ದಿಲ್ಲಿಯಲ್ಲಿ.
Great sir, great.
ಅವಾಗ ನಾನು director Ambedkar Foundation, Government of India, ದಿಲ್ಲಿಯಲ್ಲಿದ್ದೆ. Okay, ಅದು ಪಿಕ್ಚರ್ ಮಾಡಿದ್ದು ninety six, ninety seven, ninety eight, nineteen ninety eight nineteen ninety ಏಯ್ಟಲ್ಲಿ Atal Bihari Vajpayee ಅವರು ಸಿರಿ ಫೋರ್ಟ್ ಆಡಿಟೋರಿಯಂದಲ್ಲಿ ಅದನ್ನು ರಿಲೀಸ್ ಮಾಡಿದ್ದೀವಿ. ಓಕೆ, ಆ ಧರ್ಮ ದೀಕ್ಷೆ ಅದನ್ನು ಶೂಟ್ ಮಾಡಿದ್ದು ನಾವು ಪುಣೆದಲ್ಲಿ ಹತ್ತಿರದಲ್ಲಿ ಕಮ್ಟಿ ಅಂತ ಒಂದು ಊರಿದೆ. ಕಮ್ಟಿಯ ದೊಡ್ಡ ಬುದ್ಧವಿಹಾರ ಇದೆ ಕಮ್ಟಿ.
ಅದನ್ನು ರೀಕ್ರಿಯೇಷನ್ ಮಾಡಿದ್ವಿ ಎರಡು ಲಕ್ಷ ಜನ.
ಸ್ವಾಮಿಯವರಿಗೆ ಅವ್ರು ಕಾಯ್ತಾ ಇದ್ರು. ಅಲ್ಲಿಗೆ Swamiji is the special centre of the function figure. ಆದ್ರೆ ಅವ್ರನ್ನೇ ಬಿಟ್ಟು ಊಟ ಮಾಡೋಂಥದ್ದು ಇದೆ. ಅದು ಅದು ಆ ರೀತಿ ಅಳವಡಿಸ್ಕೊಂಡ್ ಬಂದಿದ್ದಾರೆ ಅಧ್ಯಕ್ಷರು. ಅದು ಗುಡ್ ಹ್ಯಾಬಿಟ್. ಈಗ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಇದರ ರಾಷ್ಟ್ರ ಘಟಕ ಮತ್ತು ರಾಜ್ಯ ಘಟಕದ ಉದ್ಘಾಟನಾ ಸಮಾರಂಭವನ್ನು ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಮುನಿರಾಜು ಅವರ ನೇತೃತ್ವದಲ್ಲಿ ಇವತ್ತು ವಿವಿಧ ಘಟಕಗಳ ರಾಜ್ಯ ಅಧ್ಯಕ್ಷರಿಗೆ ಪದವಿ ದಾನವನ್ನ ಮಾಡುವಂಥ ಸಮಾರಂಭದಲ್ಲಿ ಭಾಗವಹಿಸಿರುವುದಕ್ಕೆ ನನಗೆ ಅತೀವ ಸಂಭ್ರಮ, ಸಂತೋಷ ಅನಿಸಿದೆ. ಇಂಥ ಅರ್ಥಪೂರ್ಣ ಸಮಾರಂಭದಲ್ಲಿ
ಎಲ್ಲರಿಗೂ ಜೈ ಭೀಮ್, ಜೈ ಭೀಮ್. ಇಲ್ಲಿ ನೋಡ್ರಿ ಫೋಟೋ ಸೆಷನ್ ಅವ್ರೆ, ನೀವು ಫೋಟೋಗಳಿಗೆ ಜೈ ಭೀಮ್. ಸ್ವಲ್ಪ ಹಿಂದೆ ಹೋಗಿ ಏನ್ ನೋಡಿ, ಫೋಟೋಗಳು ಆ ಕಡೆಯಿಂದ ಒಂದು ತೆಗೀರಿ, ಈ ಕಡೆಯಿಂದ ಒಂದು ತೆಗೀರಿ, ನೀಟಾಗಿ ಬರ್ತದೆ ಫೋಟೋ. ಪ್ಲೀಸ್ ಫೋಟೋ ಸ್ಟೇಷನ್ ನೀಟಾಗಿ ಬರೋ, ಎಲ್ಲರೂ ಬರ್ಬೇಕು ಸರ್. ಬನ್ನಿ ಸರ್, ನೀವು ನಮ್ ಡಾಕ್ಟರ್ ಭೀಮ್ ಪ್ರಸಾದ್ ಇರ್ಬೇಕು, ಬನ್ನಿ ಸರ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ಕಾರ್ಯಕ್ರಮನ ಸಮಯನ ಹಾಳು ಮಾಡಿದ್ರೆ ಏನಾಗುತ್ತೆ ಅಂತೇಳಿ ಗೊತ್ತಿದ್ರು ಸಹ ಇವತ್ತು ನಮ್ಮೆಲ್ಲಾ ಸ್ವಾಮೀಜಿಗಳು ಮತ್ತೆ ಎಲ್ಲ ನಮ್ಮ ಅಣ್ಣವರು ಮತ್ತೆ ನಮ್ಮ ಲೋಕೇಶ್ ಅಣ್ಣವರು, ಬಾಲಕೃಷ್ಣ ಅಣ್ಣವರು ಎಲ್ಲ ಬಂದ್ಕೊಂಡು ನಮ್ಮ ಆಶೀರ್ವಾದ ಮಾಡ್ಬಿಟ್ಟು ಹೋಗಿದ್ದಾರೆ. ಇದನ್ನ ನಾವು ಕೊನೆಗಂಟ ತಗೊಂಡು ಹೋಗ್ಬೇಕು. ಆಮೇಲೆ ಇದು ಬಹಳ ಯಶಸ್ವಿಯಾಗಿ ನಡ್ಸ್ಕೊಟ್ಟವ್ರೆ. ಈ ಮತ್ತು ಮಾಧ್ಯಮದವರು ಈ ವಿಚಾರನ ಎಲ್ಲ ಕಡೆ ಪ್ರಚಾರ ಮಾಡಿ ಎಲ್ಲರಿಗೂ ಫೋಟೋಗಳು ಕಳಿಸಿ ನಿಮ್ಗೂ ಅಭಿನಂದನೆಗಳು ಸಲ್ಲಿಸಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸಿ ಈ ಕಾರ್ಯಕ್ರಮನ ಇಂದಿಗೆ ಮುಕ್ತಾಯಗೊಳಿಸ್ತಾ ಇದೀವಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್, ಜೈ ಜಗಜೀವನ್ ರಾಮ್, ಜೈ ಸಾವಿತ್ರಿಬಾಯಿ ಫುಲೆ, ಜೈ ಸಂವಿಧಾನ, ಜೈ ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಸಂವಿಧಾನ. ಸ್ವಾಮೀಜಿಗಳು ಕೊನೆಯದಾಗಿ ನನಗೆ ಹೂನಾರ ಹಾಕ್ಬಿಟ್ರು, ಅವ್ರ ಆಶೀರ್ವಾದ ನಂಗೆ ಮಾಡ್ತಾ ಇದ್ದಾರೆ ನೋಡಿ. ಜೋರಾಗಿ ಚಪ್ಪಾಳೆ ತಟ್ರಿ, ನಮಗ್ ತಟ್ರಿ. ಓಕೆ, ಅಭಿನಂದನೆಗಳು ನೋಡ್ರಿ, ಈ ಹಾಕಿದ್ದೆ ಹಾಕ್ತಾವ್ರೆ ನಮ್ಮ ಮುದ್ದಣ್ಣ. ಹಾ, ಓಕೆ, ಅಭಿನಂದನೆಗಳು.
ಹೇಳಿ, ಇವತ್ತು ಜೈಭೀಮ್ ಅಖಿಲ ಭಾರತ ಇದರಿಂದ ಹತ್ತನೇ ವರ್ಷದ್ದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ತಾವು ಭಾಗವಹಿಸಿದ್ರ, ಏನು ಮೆಚ್ಚುಗೆ?
ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ಸಮಿತಿಯ ಹತ್ತನೇ ವಾರ್ಷಿಕೋತ್ಸವ ಹತ್ತನೇ ವಾರ್ಷಿಕೋತ್ಸವ ಇವತ್ತು ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಇವತ್ತು ಈಗಾಗಲೇ ಯಶಸ್ವಿಯಾಗಿ ನಡೆದಿದೆ. ಅದರ ಉದ್ಘಾಟನೆಯನ್ನು ಕೂಡ ನಾವು ನೆರವೇರಿಸಿದ್ದು ತುಂಬ ಖುಷಿ ಕೊಟ್ಟಿದೆ. ಇಂಥ ಸಂಘಟನೆಗಳು ಸಮಾಜದ ಸ್ವಾಸ್ಥ್ಯವನ್ನು ಮೇಲಕ್ಕೆ ತಂದು ಸಮಾಜದಲ್ಲಿರುವ ನ್ಯೂನತೆಗಳನ್ನು ಸರಿಪಡಿಸಿ ಸಮಾಜದ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಲ್ಲುವಂಥ ಗುರುತರ ಜವಾಬ್ದಾರಿ ಇವರ ಮೇಲಿದೆ. ಅಧ್ಯಕ್ಷರು ಕೂಡ ಮುನಿರಾಜ್ ಅವರು ಈ ಸಂಘಟನೆಯನ್ನು ಬಹಳಷ್ಟು ಸಮರ್ಪಕವಾಗಿ ಕೊಂಡೊಯ್ತಾ ಇದ್ದಾರೆ. ಇವತ್ತು ಇಬ್ಬರು ರಾಜ್ಯ ಮಟ್ಟದ ಅಧ್ಯಕ್ಷರಿಗೆ ಪದವಿಯನ್ನು ಪ್ರದಾನ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಸಮಾಜದ ಅಭಿವೃದ್ಧಿಗೆ ಎಲ್ಲ ನೊಂದ ಸಮುದಾಯಗಳ ನ್ಯಾಯ ಕೊಡಿಸ್ಲಿಕ್ಕೆ ನೀವು ಹೋರಾಟ ಮಾಡಬೇಕು ಅನ್ನುವಂಥ ವಿಚಾರವನ್ನು ಅವರಿಗೆ ತಿಳಿಸಿ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರು, ನೂತನ ಅಧ್ಯಕ್ಷರು ಸಹ ಇದನ್ನು ಮನಗಂಡು ಸಮಾಜದ ಸ್ವಾಸ್ಥ್ಯ ಕಾಪಾಡೋದ್ರೊಂದಿಗೆ ಸಮಾಜದ ಅಭಿವೃದ್ಧಿಗೆ ಇದು ನಿಲ್ಲಬೇಕು ಅನ್ನುವಂಥದ್ದು, ಎಲ್ಲ ಸಂಘಟನೆಗಳಿಗಿಂತ ಒಂದು ವಿಶೇಷವಾದ ಸಂಘಟನೆ ಇದಾಗಲಿ ಅನ್ನುವಂಥದ್ದು ನಮ್ಮ ಹಾರೈಕೆ. ಜೊತೆಗೆ ಯಾವಾಗ ತಳ ಸಮುದಾಯಗಳಿಗೆ, ಎಲ್ಲ ವರ್ಗದ ನೊಂದವರಿಗೆ, ನಿಜವಾಗಿ ನೊಂದವರಿಗೆ ಅಂಥವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಂಘಟನೆಗಳು ಜಾತಿಯ ಮುಖವನ್ನು ನೋಡಬಾರ್ದು. ಜಾತಿಗೆ ಇದ್ದಂಥ ಸಂಘಟನೆಗಳು ಪ್ರಥಮ ಆದ್ಯತೆಯನ್ನು ನೊಂದ ಜಾತಿಯವರಿಗೆ ಕೊಟ್ಟು ಆನಂತರ ಇತರೆ ಜಾತಿಯವರನ್ನು ಕೂಡ ಪ್ರೀತಿ ಮಾಡುತ್ತಲೇ ಅವ್ರಿಗೂ ಕೂಡ ನ್ಯಾಯವನ್ನು ಕೊಟ್ಟಾಗ ಏನಾಗುತ್ತೆ, ಈ ಸಂಘಟನೆ ಜಾತಿ ಮೀರಿದ ಸಂಘಟನೆ ಅನ್ನುವಂಥ ಹೆಸರು ಬರ್ತದೆ. ಅಂಥ ದಾರಿಯಲ್ಲಿ ಈ ಸಂಘಟನೆ ಹೋಗ್ಲಿ ಅನ್ನೋದು ನಮ್ಮ ಹಾರೈಕೆ.
ಓಕೆ ಸರ್, ಒಂದು ಸರ್.
ಎಲ್ಲರಿಗೂ ಜೈ ಭೀಮ್.
ಹ್ಞೂ, ಆ ಕಡೆ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಏನಿವತ್ತು ನಮ್ಮ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕಾರ್ಮಿಕರ ಘಟಕ ಮತ್ತು ಪೌರ ಕಾರ್ಮಿಕರ ಘಟಕ ಮತ್ತು ಕಾರ್ಮಿಕ ಘಟಕವನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ಷಡಕ್ಷರಿ ಮುನಿಸ್ವಾಮೀಜಿಗಳ ಆಶೀರ್ವಾದಕ್ಕೆ ಆಶೀರ್ವಾದ ಮಾಡಿಕೊಂಡು ಆಮೇಲೆ ಆ ಸ ಕಾರ್ಯಕ್ರಮನ ಭಾಳ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರು ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ನಮ್ಮ ಈ ಸಮಿತಿ ಪರವಾಗಿ ನಾನು ರಾಜ್ಯಾಧ್ಯಕ್ಷರಾಗಿ ನಾನು ಪಿಳ್ಳಂಜನಪ್ಪರನ್ನ ಆಯ್ಕೆ ಮಾಡಿದ್ದೀವಿ. ನಂತರ ಕಾರ್ಮಿಕ ಘಟಕದಲ್ಲಿ ನಮ್ಮ ಶರವಣವ್ರನ್ನ ಆಯ್ಕೆ ಮಾಡಿದ್ದೀವಿ ಮತ್ತು ಇನ್ನೊಬ್ಬರನ್ನು ಜಯಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ. ಜೊತೆಗೆ ನಮ್ಮ ರಾಜಶೇಖರ್ ಸಾಹೇಬರು ಮತ್ತು ಲೋಕೇಶ್ ಅಣ್ಣವರು ಮತ್ತು ನಮ್ಮ ಮೇಡಮ್ ಅವರಾದಂಥ ಭಾಗ್ಯ ಮೇಡಮ್ಮು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ರಾಜ್ಯಾಧ್ಯಕ್ಷರು ಬಂದು ಒಂದು ಆಶೀರ್ವಾದ ಮಾಡ ಹೋಗಿದ್ದಾರೆ. ಈ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ, ನನ್ನ ಹೋರಾಟಕ್ಕೆ ಇನ್ನೂ ನಿಮ್ಮ ಶಕ್ತಿ ತುಂಬಿಸ್ಲಿ, ಇನ್ನು ನಿಮ್ಮ ಮಾಧ್ಯಮದವರು ಸಹ ನಮ್ಮ ವಿಚಾರನ ಪ್ರಚಾರ ಮಾಡಿ ಎಲ್ಲ ಯಶಸ್ವಿ ಆಗಲಿ ಅಂತಂತೇಳಿ ನನ್ನ ಭಗವಾನ್ ಬುದ್ಧನ ವಿಚಾರದಲ್ಲಿ ನಾನು ಆಶಿಸುತ್ತಾ, ಮತ್ತು ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಸೇರಿದ ದಿನ, ಇಂಥ ದಿನನೇ ನಾವು ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ವಿ. ಇತಿಹಾಸದಲ್ಲಿ ಯಾವುದೇ ಸಂಘಟನೆ ಈ ಡೇಟಲ್ಲಿ ಮಾಡಿಲ್ಲ. ನಮ್ಮ ಸಮಿತಿ ಏನಿದ್ರು ಪ್ರತಿ ತಿಂಗಳು ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗಳನ್ನು ನಾವು ಒಂದಲ್ಲ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಅವರ ಬದುಕು, ನಮಗೆ ಕಲಿಸ್ಕೊಟ್ಟಿದೆ. ಅವರ ಪ್ರೇರಣೆ ನಮ್ಮ ಮೇಲಿದೆ, ಅವರ ವಿಚಾರ ನಮ್ಮ ಅಧ್ಯಯನದಲ್ಲಿದೆ, ಅವರ ಅಭಿವ್ಯಕ್ತಿ ನಮ್ಮ ನೆಲೆಯಲ್ಲಿದೆ. ಆಮೇಲೆ ಭಗವಾನ್ ಬುದ್ಧರ ಒಂದು ನಾಮಗಳು ಪರಿವರ್ತನೆ ಆಗೋದಕ್ಕೆ ನಮಗೆಲ್ಲ ಅವಕಾಶ ಕೊಟ್ಟಿದ್ದಾರೆ. ನಾನು ಕಲಿತು ನಮ್ಮವ್ರನ್ನ ಕಲಿಸ್ಬೇಕನ್ನೋ ನನ್ನ ಪರಿಜ್ಞಾನ ಆಗಿರ್ತದೆ. ನಾನು ಅದೇ ರೀತಿಯಲ್ಲಿ ನನ್ನ ಜನಗಳಿಗೆ, ನನ್ನ ಕಾರ್ಯಕರ್ತರಿಗೆ ಮತ್ತು ನನ್ನ ಬಂಧುಗಳಿಗೆ, ನಮ್ಮ ಗುರುಗಳಿಗೆ ಯಾವುದೇ ರೀತಿಯಲ್ಲಿ ನಾವು ಸುಳ್ಳು ಹೇಳದೆ ಮತ್ತು ನಿಜವನ್ನು ಹೇಳ್ತಾ ಒಳ್ಳೆ ಇವತ್ತನ್ನು ಪ್ರತಿಯೊಬ್ಬರು ಪ್ರಮಾಣ ಮಾಡಿದ ರೀತಿಯಲ್ಲಿ ನಾನು ಪ್ರಮಾಣ ಮಾಡಿ ನನ್ನ ಸಮಿತಿನ ಭಾಳ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನನ್ನ ಮಾತಿಗೆ ಅವಕಾಶ ಕೊಡೋಂತ ಮೇಲೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಸರ್, ಈಗ ಸಂಘಟನೆಗೆ ಹತ್ತು ವರ್ಷ ಆಯಿತು. ಹತ್ತು ವರ್ಷದಲ್ಲಿ ತಮ್ಮ ಹೋರಾಟಕ್ಕೆ ಯಶಸ್ವಿಯಾದಂಥದ್ದು ಯಾವ್ದಾದ್ರು ಘಟನೆಗಳು?
ಹಲವಾರು ಇದೆ, ಸಾವಿರಾರು ಹೋರಾಟಗಳು ಮಾಡಿದ್ವಿ. ಹೇಳ್ಕೊಂಬಾರ್ದು ನಾವು ನಮ್ಮ ಹೋರಾಟಗಳು ತೊಗೊಂಬಿಟ್ರೆ ಇವು ಒಳ ಮೀಸಲಾತಿಗೆ ಎಷ್ಟು ಹೋರಾಟ ಮಾಡಿದ್ವಿ, ಅದು ಮಾಡಿದ್ವಿ. ಆಮೇಲೆ ಒಂದು ಭೂಮಿ ವಿಚಾರಗಳ ಹೋರಾಟ ಮಾಡಿದ್ವಿ. ಆಮೇಲೆ ಯಾರ ಮೇಲೆ ದೌರ್ಜನ್ಯ ಮಾಡಿದ್ರೆ ಹೋರಾಟಗಳು ಮಾಡಿದ್ದೀವಿ. ಆಮೇಲೆ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅಂದವ್ರು ಎಂತೆಂಥವ್ರ ವಿಚಾರ ಹೋರಾಟ ಮಾಡಿ ಜೈಲು ಕಳಿಸಿದ್ವಿ. ತಮಟೆ ಚಳವಳಿ, ಸಾವಿರಾರು ತಮಟೆ ಚಳವಳಿ ಮಾಡ್ತಾ ಇರ್ತೀವಿ. ಇವತ್ತು ಏನಾದರೂ ಒಂದು ಹತ್ತು ವರ್ಷದಲ್ಲಿ ಹೋರಾಟಗಳು ಮಾಡಿದ್ವಿ ಅಂದರೆ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಪ್ರೋಟೋಕಾಲ್ ಪ್ರಕಾರ ನಂಬರ್ ಒನ್ನಲ್ಲಿದೆ. ಇವತ್ತು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ತೆಗೆದು ನೋಡಿದ್ರೆ ನೋಡಬೇಕು, ಪ್ರತಿಯೊಂದು ವಿಚಾರದಲ್ಲಿ ತಿಂಗಳಿಗೊಂದು ಎರಡು ಮೂರು ನಮ್ದು ಹೋರಾಟ ಇದೆ. ಈ ವಿಚಾರಗಳನ್ನ ತಾವು ಮಾಧ್ಯಮದವರೇ ಸಾಕು ನಮ್ಮ ಸಾಕ್ಷಿಗಳು. ನೀವು ಎಷ್ಟು ಇದು ಮಾಡ್ತೀರಂದ್ರೆ ಆಮೇಲೆ ಮಾಧ್ಯಮದವರು ಅಷ್ಟೇ ನಮ್ಮ ವಿಚಾರದಲ್ಲಿ ಇರುವಂಥ ಪ್ರೀತಿಗಳನ್ನ ಇಟ್ಕೊಂಡು ಯಶಸ್ವಿಯಾಗಿ ನೀವು ಪ್ರಚಾರ ಮಾಡ್ತಾ ಇದ್ದೀರಾ. ನಿಮ್ಮ ಪ್ರಚಾರನೇ ನನಗೆ ಒಂದು ಅಭಿವ್ಯಕ್ತಿ. ಯಾಕಂದ್ರೆ ನೀವು ಪ್ರಚಾರ ಮಾಡಿಲ್ಲ ಅಂದ್ರೆ ನಾನು ಎಷ್ಟು ಮಾಡ್ಕೊಂಡು ಇಲ್ಲೇ ಇರ್ತೀನಿ. ಯಾಕಂದ್ರೆ ಏನೇ ಇದು ಮಾಡಿದ್ರು ಒಳ್ಳೆ ಕೆಲಸ ಮಾಡ್ತಾ ಇರೋದೊಂದು ಇನ್ಫಾರ್ಮೇಷನ್ ಟ್ರಾನ್ಸ್ಫಾರ್ಮೇಷನ್ ಅನ್ನೋರು ಮಾಡ್ತೀನಿ ನಾವು ಬಿಟ್ಟರೆ ಇನ್ನು ಬೇರೆ ನಾನು ಎಮ್ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು ಅನ್ನೋದು ನನ್ನ ಅವಶ್ಯಕತೆ ಇಲ್ಲ. ನನ್ನ ಜನ ಬೆಳೆದು ನಾವು ಬೆಳಿಬೇಕು, ಈ ಜೊತೆಯಲ್ಲೇ ರಾಜಕೀಯದಲ್ಲಿ ಮುಂದುವರಿಬೇಕು. ನನ್ನ ಜನ ಬೆಳೀಲಿ, ಜೊತೆಗೆ ಅವ್ರ ಸಹಕಾರ ನನಗೂ ಇರ್ತದೆ, ನಮ್ಮ ಸಹಕಾರ ಅವ್ರಿಗೂ ಇರ್ತದೆ ಅಂತ ಹೇಳಿ ನನ್ನ ಮಾತು ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.